ತುಂಬಾ ಸಿನಿಮಾಗಳಲ್ಲಿ ಈ ತರ ಮಂಗಳಮುಖಿ ಪಾತ್ರಗಳು ಮಾಡಿರೋದು ಹಿಂದಿ ಆಗ್ಲಿ ತಮಿಳು ಸಿನಿಮಾ ನೋಡಿದಾಗ ಒಂಥರ ಚಾಲೆಂಜಿಂಗ್ ಇರುತ್ತಲ್ಲ ಅಂತ ಮಾಡಿದೆ.
ಹಾಗಾಗಿ ಕನ್ನಡದ ಜನತೆ ಮತ್ತೊಮ್ಮೆ ಕೇಳ್ತೀನಿ, ಕನ್ನ ಕರ್ನಾಟಕದ ಜನತೆ ನೀವೆಲ್ಲ ಬಂದು ಒಂದು ಒಳ್ಳೆ ಚಿತ್ರವನ್ನು ವೀಕ್ಷಣೆ ಮಾಡಿ ಒಂದು ಕನ್ನಡ ಚಿತ್ರರಂಗವನ್ನು ಉಳಿಸೋ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಸಹಕಾರ ನಮ್ಗೆ ಬಹಳ ಮುಖ್ಯ.
ಅವ್ರನ್ನ ಕರ್ಸದೆ ಆಡಿಯನ್ಸ್ ನ ಥಿಯೇಟರ್ ಕರ್ಸದೆ ನಾವು ಬಿಡಲ್ಲ ಮೇಡಮ್. ಅವ್ರಿಗೆ ನಮ್ ಸಿನಿಮಾ ತೋರಿಸ್ಲೇಬೇಕು, ತೋರ್ಸೇ ತೋರಿಸ್ತೀವಿ.
ಸರ್, ಇನ್ನೊಂದು ಇಮ್ರಾನ್ ಸರ್, ನಿಮ್ಮ ಪಾತ್ರ ಒಂದು ವಿಭಿನ್ನವಾಗಿ ಮತ್ತು ವಿಶೇಷ ಪಾತ್ರ. ಆ್ಯಕ್ಚುಲಿ ಎಲ್ಲರೂ ಆ ಕ್ಯಾರೆಕ್ಟರ್ನ ಒಪ್ಕೊಡಿ ಒಪ್ಕೊಳ್ಳೋದಿಲ್ಲ. ಕೆಲವೊಂದು ಈ ಇದು ಮಾಡಿಬಿಟ್ರೆ ಎಲ್ಲಿ ನನ್ಗೆ ಇದಕ್ಕೆ ಫಿಕ್ಸ್ ಮಾಡಿಬಿಡ್ತಾರೆ ಅನ್ನೋದು ಕೆಲವೊಂದು ನೆಗೆಟಿವ್ ಶೇಡ್ಸ್ ಇದ್ದೇ ಇರುತ್ತೆ. ನೀವು ನಿಮ್ಮ ಪಾತ್ರನ ಒಪ್ಕೊಳ್ಬೇಕಾದ್ರೆ, ಮಾಡಬೇಕಾದ್ರೆ?
ಮೊದಲಾಗಿ ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಾ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಿ ಪಿ ಎಚ್ ಅಂದ್ರೆ ಡೀಸೆಂಟ್ ಹೋಲಿ ಹುಡುಗ ಇಮ್ರಾನ್ ಪಾಷಾ. ಇದು ನಾನು ಎಲ್ಲಾ ಕಡೆ ಹೇಳ್ತೀನಿ D P H D P H ಅಂತ. ಇರ್ಲಿ ಒಂದು ಕಾವ್ಯನಾಮ ಇರ್ಲಿ ನನ್ಗೂ ಒಂದು ಅಂತ.
ಸೂಪರ್ ಕಾವ್ಯನಾಮ ಇಟ್ಕೊಂಡಿದ್ದೀರಾ.
ಸ್ವಲ್ಪ ಡೀಸೆಂಟ್, ಅದೇ fifty percent decent, fifty percent ಪೋಲಿ, ಹಂಡ್ರೆಡ್ ಪರ್ಸೆಂಟ್ ಹುಡುಗ, ಹಂಡ್ರೆಡ್ ಪರ್ಸೆಂಟ್ ಹುಡುಗ.
ಹುಡುಗ.
ಆದ್ರೆ ಈ ಸಿನಿಮಾದಲ್ಲಿ ಮಾಡಿರೋ ಪಾತ್ರ ಮಂಗಳಮುಖಿ ಪಾತ್ರ. ಆ ನಾನು ಒಬ್ಬ ಥಿಯೇಟರ್ ಆರ್ಟಿಸ್ಟ್. ಸುಮಾರು ಹದಿನಾಲ್ಕು ವರ್ಷದಿಂದ ನಾನು ರಂಗಭೂಮಿಯಲ್ಲಿ ಕೆಲಸ ಮಾಡ್ಕೊಂಡು ಬರ್ತಿದ್ದೀನಿ. ನನ್ನ ಗುರುಗಳಾದ ಎಂ ಸಿ ಆನಂದ್ ಸರ್ ಅವ್ರಿಗೆ ಇಲ್ಲ, ಅವರು ಎಂ ಎಸ್ ಸತ್ಯು ಸರ್, ಮತ್ತೆ ನಂದು ಹಿಂದಿ ಥಿಯೇಟರ್ ಇಂಗ್ಲಿಷ್ ಥಿಯೇಟರ್ ಮಾಡಿದ್ರು ಪೂಜಾ ಪಾಂಡೆ ತ್ರಿಪಾಠಿ ಅಂತ ನನ್ನ ಡೈರೆಕ್ಟರ್ ಕಮ್ ಫ್ರೆಂಡ್, ತುಂಬಾ ಅವ್ರಿಂದ ಮಾಡ್ತೀವಿ. ಮತ್ತೆ ಅದೇ ಹದಿನಾಲ್ಕು ವರ್ಷದಿಂದ ಸಿನಿಮಾ ಮಾಡ್ಕೊಂಡು ಬರ್ತಿದ್ದೀನಿ. ನಾನು ಒಂದು ಪ್ಲೇ ಮಾಡ್ತಿದ್ದೆ. ಆ ಪ್ಲೇ ಹೆಸರು ಲೇಡೀಸ್ ಕಂಪಾರ್ಟ್ಮೆಂಟ್ ಅಂತ. ಆ ಪ್ಲೇದಲ್ಲಿ ಐದು ಹೆಂಗಸರು ಇರ್ತಾರೆ, ಒಬ್ರು ಟ್ರಾನ್ಸ್ಜೆಂಡರ್. ಸೊ ನಾವು ಆ ಪ್ಲೇದಲ್ಲಿ ಕಾಸ್ಟಿಂಗ್ ಹುಡುಕ್ತಾ ಇರುವಾಗನೇ ಟ್ರಾನ್ಸ್ಜೆಂಡರ್ ಹುಡುಕ ನಾವು ಒಬ್ರು ಆರ್ಟಿಸ್ಟ್ ಬೇಕು ಅಂತ ಹುಡುಕಿದ್ವಿ, ಬಟ್ ಸಿಗ್ಲಿಲ್ಲ. ಸೊ ನಾನು ಡೈರೆಕ್ಟರ್ ನೀನ್ ಟ್ರೈ ಮಾಡ್ತೀಯಾ ಅಂದ್ರು. ನಾನು ಓಕೆ ಸರ್ ಮಾಡ್ತೀನಿ ಅಂತ ನಾನು ಹೇಳಿದೆ. ಅಂಡ್ ನನಗೆ ಮುಂಚೆಯಿಂದನೂ ಈ ತರ ಡಿಫ್ರೆಂಟ್ ಆಗಿ ಕ್ಯಾರೆಕ್ಟರ್ಸ್ ಮಾಡ್ಬೇಕು ಅಂತ ತುಂಬಾ ಇಷ್ಟ. ನಾನು ಸಿನಿಮಾಗಳೆಲ್ಲ ನೋಡ್ತಾ ಇರುವಾಗ ಹೀರೋಗಿಂತ ನನಗೆ ವಿಲನ್ಗಳು ತುಂಬಾ ಇಷ್ಟ ಆಗೋದು. ನಂಗೆ ವಜ್ರಮುನಿ ಸರ್ ತುಂಬಾ ಇಷ್ಟ ಆಗೋದು, ನಂಗೆ ಧೀರೇಂದ್ರ ಗೋಪಾಲ್ ಸರ್ ಇಷ್ಟ ಆಗೋದು.
ಹ್ಮ್ ಓಕೆ ವೈಬ್ ಕ್ರಿಯೇಟ್ ಆಗ
ಅವ್ರು ನೋಡಿದಾಗ ಏನೋ ಡಿಫ್ರೆಂಟ್ ಆಗಿರ್ತಾರೆ ವೈಬ್. ಹಾ, ಆಮೇಲೆ ಎವ್ರಿ ಟೈಮ್ ಅವ್ರ ಲುಕ್ ಚೇಂಜ್ ಆಗೋದು. ಪ್ರತಿ ಸಿನಿಮಾದಲ್ಲಿ ಅವ್ರು ಬೇರೆ ಬೇರೆ ತರ ಕಾಣಿಸೋದ ಕಾಣಿಸೋದು. ಆಮೇಲೆ ತುಂಬಾ ಸಿನಿಮಾಗಳಲ್ಲಿ ಈ ತರ ಮಂಗಳಮುಖಿ ಪಾತ್ರಗಳು ಮಾಡಿರೋದು ಹಿಂದಿ ಆಗ್ಲಿ ತಮಿಳು ಸಿನಿಮಾ ನೋಡಿದಾಗ ಒಂಥರ ಚಾಲೆಂಜಿಂಗ್ ಇರುತ್ತಲ್ಲ ಅಂತ ಮಾಡಿದೆ. ಅಲ್ಲಿ ಮಾಡಿದಾಗ ಆ ಪ್ಲೇ ತುಂಬಾ ರೆಸ್ಪಾನ್ಸ್ ಸಿಕ್ಕಿತ್ತು.
ಹ್ಮ್
ಆ ಪ್ಲೇ ಫೋಟೋಸ್ ನಾನು ಎಲ್ಲಾದ್ರೂ ಆಡಿಷನ್ಸ್ ಹೋದಾಗ ಸರ್ಕ್ಯುಲೇಟ್ ಮಾಡ್ತಿರುವಾಗ ಬೈ ಚಾನ್ಸ್ ಆಗಿ ಚೇತನ್ ಸರ್ ನಮ್ಮ ಹೀರೋ ಸರ್ದು ಒಂದು ಪೊಲೀಸ್ ಸ್ಟೇಷನ್ ಸೀನ್ ನಡೀತಾ ಇತ್ತು ರಾಜ್ ರಾಜ್ಕುಮಾರ್ ಸಮಾ ಸಮಾಧಿಯಲ್ಲಿ,
ಓಕೆ
Kanteerava studio.
Kanteerava studio Kanteerava studio ಈ ಶೂಟ್ ನಡೀತಾ ಇತ್ತು.
Continuous.
ನಂದು ಬೇರೆ ಸಿನಿಮಾ ಕ್ರೀಮ್ ಅಂತ ಒಂದು ಸಿನಿಮಾ ಮಾಡ್ತೆ, ಅಲ್ಲಿ ನಂದು ಬೇರೆ ಶೂಟ್ ನಡೀತಿತ್ತು. ಸಿಂಗ್ ಯಾರೋ ಪರಿಚಯ ಆದ್ರು, ಮಾತಾಡ್ಸಿದ್ರು, ಹಿಂಗ್ ಹಿಂಗ್ ಹೇಳಿದ್ರೆ ಈ ತರ ಒಂದು ಕ್ಯಾರೆಕ್ಟರ್ ಇದೆ ಮಾಡ್ತೀರಂದ್ರು. ಇಮಿಡಿಯೇಟ್ಲಿ ಫೋಟೋ ಇತ್ತು, ತೋರಿಸ್ದೆ.
ಹ್ಮ್
ಚಂದನ್ ಸರ್, ಹೇ ನಮ್ ಡೈರೆಕ್ಟರ್ ಕಳಿಸಿ ನಾನು ಹೇಳ್ತೀನಿ ಅಂತ ಹೇಳಿದ್ರು.
ಮೀನು ಗಾಳಕ್ ಬಿತ್ತು.
ಟಕ್ಕಂತ ಕಳಿಸಿದೆ. ಆಮೇಲೆ ನೆಕ್ಸ್ಟ್ ದಿವಸ ವೀರೇಶ್ ಸರ್ ಕರೆದಿ, ಆ ನೋಡಿ ಮಾಡ್ತೀರಾ ಇದು ಮಾಡಿದೀರಾ ಮುಂಚೆ ಸರ್ ಫೋಟೋ ಇದೆ ನೋಡಿ, ಹಿಂಗ್ ನೋಡಿ. ಅದೇ ಅವ್ರದ್ದು beautiful best thing about Veeresh sir, no reactions.
Everyone, everyone.
No reaction. ಅದ್ ನಾನಲ್ಲ, ಎಲ್ರು ಹೇಳಿದ್ದಾರೆ.
ಎಲ್ಲಾನೇ ಎಲ್ಲಾರು ಅದೇ
ಅದ್ರಲ್ಲಿ ಫಸ್ಟ್ ನಂಗೆ ಭಯ ಅದೇ, ಫಸ್ಟ್ ಟೈಮ್ ಮೀಟ್ ಮಾಡ್ತಿರೋದು, ನಂಗೆ ಏನ್ ಇಷ್ಟ ಆಗ್ತಿದೀವಿ ಅಂತ ಅದ್ ಭಯ ಇತ್ತು. ಆಮೇಲೆ ಆಮೇಲೆ ನಾನು ರಿಹರ್ಸಲ್ ಮಾಡಿಸ್ತಾ ಇದ್ರಲ್ಲ, ಆವಾಗ ನಂಗೆ ಅರ್ಥ ಆಯ್ತು, ಇವರು ಮಾತು ಕಮ್ಮಿ, ಬಟ್ he knows ಹೆಂಗ್ ತೆಗಿಬೇಕು ಕೆಲಸ ಅಂತ ಅವ್ರು ಚೆನ್ನಾಗ್ ಗೊತ್ತು.
ಕೆಲ್ಸ ತೆಗಿತಾರೆ. ಹ್ಮ್
ಎಲ್ಲಿ ಜಾಸ್ತಿ ಆಯ್ತು ಅಂದ್ರೆ ಅವ್ರಿಗೆ ಗೊತ್ತು, ಒನ್ ಮೋರ್ ಬೇಕಾ ಬೇಡ ಅಂತ ಕ್ಲೀನ್ ಆಗಿ ಗೊತ್ತಾಗತ್ತೆ. ಸೊ ನಾನೇನ್ ಮಾಡಿದೆ, ಸರೆಂಡರ್ ಮಾಡ್ಬಿಟ್ಟೆ. ಸರ್ ಏನ್ ಹೇಳ್ತಾರೆ ಅದ್ ಮಾಡೋಣ ಅಂತ. ಸರ್ ಒಂದು ಅವ್ರು ಒಂದು ಪರ್ಟಿಕ್ಯುಲರ್ ಒಂದು ನಗು ಬೇಕು ನನ್ಗೆ, ಈ ಪಾತ್ರಕ್ಕೆ ಒಂದು ನಗು ಬೇಕು ಅಂತ ಹೇಳಿದ್ರು.
ಹ್ಮ್
ಅದು ಒಂದು ಹುಡುಕಾಟದಲ್ಲಿ, ಆ ನಗು ಹುಡುಕಾಟದಲ್ಲಿ ಸ್ವಲ್ಪ ಟೈಮ್ ಆಯ್ತು, ಬಟ್ ಫೈನಲಿ ಸಿಕ್ತು.
ಹ್ಮ್
ಸೊ ಈ ಪಾತ್ರ ಮಾಡಿದಾಗ ನಂಗೆ ತುಂಬಾ ಖುಷಿ ಆಯ್ತು.
ಹ್ಮ್
ಇನ್ನೊಂದು ಖುಷಿ ಏನಂದ್ರೆ, ನಮ್ಮಮ್ಮ ಬಂದು ಸಿನಿಮಾ ನೋಡಿದಾಗ, ನಮ್ಮಮ್ಮ ಸಿನಿಮಾ ಕಮ್ಮಿ ನೋಡೋದು, ನೋಡಿದಾಗ ಎಸ್ಪೆಷಲಿ ನನ್ನ ಸಿನಿಮಾ, ಯಾಕಂದ್ರೆ ನಾನು ಮಾಡೋದೇ ವಿಲನ್, ಇಲ್ಲಿ ಅದೇ ತಿನ್ನೋದು, ಸೀರಿಯಲ್ಗಳಲ್ಲೂ ಅದೇ ಮಾಡ್ತಾ ಇತ್ತು.
ಓಕೆ
ನಮ್ಮಮ್ಮಂಗೆ ಅದು ಇಷ್ಟ ಆಗ್ತಿಲ್ಲ.
ಓಕೆ
ಸಿನಿಮಾ ನೋಡಿದಾಗ ಬಾಯಿ ಬಂದಂಗೆ ಬೈದ್ರು ಬೈದ್ರು ಹ್ಮ್ ಉರ್ದುದಲ್ಲೇ ಬೈದ್ರು.
ಹೋ ಓಕೆ
ಅದು ಗೆಲುವು.
ನಾನು ಹಾ ಏನ್ ಹಂಗ
ಹೇಳಿ ಪರವಾಗಿಲ್ಲ, ಅದು ಉರ್ದುಲ್ಲಿ ಆಮೇಲೆ ಹೇಳಿ. ಅಲ್ಲ, ಒಳ್ಳೆ ಪದಗಳು, ಅದ್ ಒಳ್ಳೆ ಪದಗಳು ಮಾತ್ರ ಹೇಳಿ ಆ ತರ.
ಒಳ್ಳೆ ಪದಗಳು ಮಾತ್ರ
ಯಾವ ಅದು ನನ್ನ ಖುಷಿ ಕೊಡೋದು, ನೋಡು ಅಪ್ಪ ಫ್ರೆಂಡು ಎಷ್ಟೆಲ್ಲ ಮಾಡೋದು ಹಂಗೆ ಅಂತ. ನಾನು ಮಮ್ಮಿ ನಾನು ಅದಲ್ಲ ಇದು.
ಅದು ಪಾತ್ರ.
ಹಾ, ಆಮೇಲೆ ಮನೇಲಿ ಊಟ ಗೀಟ ಮಾಡಿ ಡಿನ್ನರ್ ಎಲ್ಲ ಆದ್ಮೇಲೆ, ಬಟ್ ಸಿನಿಮಾ ಮಾತ್ರ ತುಂಬಾ ಚೆನ್ನಾಗಿತ್ತು.
ಹ್ಮ್
ಇನ್ನೊಂದು ಏನು ಅಂದ್ರೆ, ನಮ್ಮಮ್ಮ ಪ್ರಾಪರ್ ಆಡಿಯನ್ಸ್ ಅಂತ ಹೇಳ್ತೀನಿ, ಯಾಕಂದ್ರೆ ಅವ್ರಿಗೆ ಸಿನಿಮಾ ನಾಲೆಜ್ ಗೊತ್ತಿಲ್ಲ. ಬಟ್ ಅವ್ರು ಏನಂದ್ರೆ ಸಿನಿಮಾ ನೋಡಿದಾಗ ಅವ್ರಿಗೆ ಎಂಟರ್ಟೈನ್ಮೆಂಟ್ ಸಿಗ್ತಾ, ವ್ಯಾಲ್ಯೂ ಸಿಕ್ಕಂತ.
ಓಕೆ ಹ್ಮ್
ಅವ್ರು ಹೇಳಿದ್ ಒಂದೇ ಡೈಲಾಗ್, ಈ ಸಿನಿಮಾನ ನಾನು ಎಷ್ಟು ಸಾರಿ ನೋಡಿದ್ರು ಬೋರ್ ಆಗಲ್ಲ. It's a typical audience response, typical audience ನಮ್ಮಮ್ಮ.
ಅದು ಮೇನ್ ಬೇಕಾಗಿ. ಹಾ ಹಾ
ಅವ್ರಿಗೆ ಯಾರ್ ಡೈರೆಕ್ಟರು ಏನ್ ಆಮೇಲೆ ಅದೆಲ್ಲ ತಿಳ್ಕೊಂತಾರೆ, ಇವ್ರು ಇಂಟ್ರೊಡ್ಯೂಸ್ ಮಾಡ್ತಾರೆ ಸರ್, ಇವ್ರು ಅವ್ರ ಸಕ್ಕದಾಗಿ ಮಾಡಿದೀರ, ಒಂದ್ ಒಳ್ಳೆ ಸಿನಿಮಾ, ನಾನು ಎಷ್ಟು ಸಾರಿ ನೋಡಿದ್ರು ಬೋರ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಈ ಮಾತು ಒಬ್ರು ಲೇಡೀಸ್ ಬಂದು ಹೇಳ್ತಾರೆ, ಅದು ಕುತ್ಕೊಂಡು ನೋಡ್ತಾರೆ ಸಿನಿಮಾ ಅಂದ್ರೆ ತುಂಬಾ ದೊಡ್ಡ ಮಾತು.
ಹೌದು.
ಸೊ ಅದು ನಮ್ಮ ಸಿನಿಮಾದಲ್ಲಿ ಇರೋ ಶಕ್ತಿ. ಸೊ ನಾವು ನೋಡಿದೀವಿ, ಅದೇ ಹೇಳ್ತವ ಹೆತ್ತವ್ರು ಹೆಗ್ನಾನು ಮುತ್ತು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ನಮ್ ನಮ್ ಸಿನಿಮಾ ತುಂಬಾನೇ ಚೆನ್ನಾಗಿದೆ, ಬಟ್ ನಾವ್ ಹೇಳೋದು ಕಮ್ಮಿ, ಜನ ಬಂದ್ ನೋಡ್ಬೇಕು, ಜನ ಬಂದ್ ನೋಡ್ಬೇಕು.
ಹ್ಮ್ ಹೌದು, ಜನಗಳೇ ಹೇಳ್ತಿದ್ದಾರೆ.
ಅಂಡ್ ಆಲ್ರೆಡಿ ಜನಗಳು ಹೇಳ್ತಾರೆ, ಯಾಕಂದ್ರೆ ನಮ್ ರೆಸ್ಪಾನ್ಸ್, ನಾವ್ ವಿಡಿಯೋ ಆಡಿಯನ್ಸ್ ರಿಯಾಕ್ಷನ್ಸ್ ಏನ್ ಕೊಡ್ತಿದೀವಿ ಅಲ್ಲಿ ಅವ್ರ ಮಾತ್ ಕಮ್ಮಿ, ಭಾವನೆಗಳು ಜಾಸ್ತಿ.
ಹ್ಮ್ ಹೌದು.
ಆ ಭಾವನೆಗಳು ಕಣ್ಣೀರಲ್ಲಿ ಬರ್ತಿದೆ, ಇಲ್ಲ ಮಾತೇ ಬರ್ತಾ ಇಲ್ಲ, ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಸೊ ಅಲ್ಲಿ ನಾವು ಗೆದ್ದಿದೀವಿ ಅಂತ ನಮ್ಗೆ ತುಂಬಾ ಭರವಸೆ ಬಂದ್ಬಿಟ್ಟಿದೆ. ಸೊ ಈಗ ಇನ್ನೂ ಅಷ್ಟು ಜನ ಬರೀ ಸಿನಿಮಾ ನೋಡ್ಬೇಕು ಅಂತ ನಾವು ಎಲ್ಲರ ಪ್ರಾರ್ಥನೆ ಮಾಡ್ತೀವಿ.
ಹ್ಮ್
ಒಂದ್ ಮಾತು, ನಿನ್ನೆ ಒಂದ್ ಹುಡುಗಿ ಅಳ್ತಾ ಇದ್ರಲ್ಲ ಸರ್, ಅಲ್ಲಿ ಯಲಹಂಕದಿಂದ ಐದ್ ಸರಿ ಬಂದು ನೋಡಿದೀನಿ ಅಂತ ಹೇಳ್ತಾ ಇದ್ರಲ್ಲ,
ಇನ್ನೊಬ್ರು
ಐದ್ ಸಲಿ ಬಂದ್ ನೋಡ್ಬಿಟ್ಟು.
ಐದ್ ಸರಿ ಯಲಹಂಕದಿಂದ ಬಂದು ಐದ್ ಸರಿ ಬಂದು ನೋಡಿದ್ದಾರೆ.
ಐದ್ ಐದನೇ ಸರಿ ಮಾಡ್ತಾರೆ
ನಮಗೆ ಸಿಕ್ಕಿರೋ ಪ್ರೇಕ್ಷಕರು ಕಮ್ಮಿ ಇರ್ಬೋದು, ಬಟ್ ಎಲ್ಲಾರು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಮತ್ತೆ ಎಲ್ಲರೂ ಸಹ ಎರಡ್ ಸರಿ ಮೂರ್ ಸರಿ, ನಮ್ಮನೆಯವರು ನಾಲ್ಕೈದು ಸರಿ ನೋಡ್ತಾ ಇದ್ದಾರೆ.
ಹ್ಮ್
ನೋಡ್ತಾರೆ
ಅಲ್ಲಿಂದ ಈಗ ನನ್ನ ನಮ್ಮ ರಿಲೇಷನ್ಸು ರಜಾ ಹಾಕ್ಬಿಟ್ಟು ನಮ್ಮ ಸ್ವಂತ ದೊಡ್ಡ ಚಿಕ್ಕಪ್ಪನ ಮಗಳು ಕೆ ಆರ್ ಪುರಮಿಂದ ಇಲ್ಲಿಗೆ ಬಂದಿದ್ದಾರೆ ನೋಡಕ್ಕೆ. ಎರಡನೇ ಸರಿ, ಒಂದ್ಸರಿ ಮಾಲೂರ್ಗೆ ಹೋಗಿ ನೋಡಿದ್ದಾರೆ, ಇಲ್ಲಿ ಬಂದು ನೋಡಿದ್ದಾರೆ. ಅವ್ರು ಎರಡನೇ ಫಿಲಮ್ ನನ್ನ ಫಿಲಮ್ ಅಂತ ನೋಡ್ತಾ ಇಲ್ಲ, ಅವ್ರು ಫಿಲಮ್ ಚೆನ್ನಾಗಿದೆ ಅಂತ ಬರ್ತಾ ಇದ್ದಾರೆ. ನಮ್ಮ ಚಿಕ್ಕಪ್ಪ ಬಂದಿದ್ರು ನಿನ್ನೆ, ನೋಡ್ಬಿಟ್ಟು ಇನ್ನೊಂದ್ಸರಿ ನೋಡ್ಬೇಕು ಕಣೋ ಅಂತ ಹೋದ್ರು, ನಿನ್ನೆ ಟೈಮ್ ಇರಲಿಲ್ಲ ಅಂತ ಹೋದ್ರು. ಇದು ಮತ್ತೆ ಜನರಲ್ ಆಡಿಯನ್ಸ್ದು ಒಪಿನಿಯನ್ ಇದು, ನಮ್ಮ ಆಡಿಯನ್ ನಮ್ಮ ಫ್ಯಾಮಿಲಿ ಅವ್ರದ್ದು ಸೇಮ್ ಒಪಿನಿಯನ್. ಇಲ್ಲ ಬೈದ್ಬಿಡ್ತಾರೆ ಯಾಕೆ ಅಂತ.
ಹಾ ಹೌದು, ಫ್ಯಾಮಿಲಿನೇ ಫಸ್ಟ್ ಆಡಿಯನ್ಸ್ ಆಕ್ಚುಲಿ. ಅವ್ರಿಗೆ ಚೆನ್ನಾಗಿಲ್ಲ ಅಂದ್ರೆ ಹೇಳೋದು ಅವ್ರೊಬ್ರೆ, ಯಾಕಂದ್ರೆ ಆಡಿಯನ್ಸ್ ಅನ್ನ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೊಟ್ಟೋಗ್ಬಿಡ್ತಾರೆ. ಬಟ್ ಫಸ್ಟ್ ಆಡಿಯನ್ಸ್ ಏನ್ ಫ್ಯಾಮಿಲಿ ಒಪ್ಕೊಂತು ಅಂದ್ರೆ ಸಿನಿಮಾ ಅಲ್ಲಿ ಗೆಲ್ತು ಅಂತಾನೆ ಅರ್ಥ.
ಐದು ಹುಡುಗಿ ಯಲಹಂಕ ಹುಡುಗಿ ಸರ್ ಐದು ಸರಿ ನೋಡಿದ್ರೆ ಅಂದ್ರಲ್ಲ, ಹೊರಗೆ ಬಂದ್ಬಿಟ್ಟು ಇದೆಲ್ಲ ನಿಜ ಅಲ್ಲ ತಾನೇ ಅಂತ.
ಹಂಗೆ
ಇದೆಲ್ಲ ನಿಜ ಅಲ್ಲ ತಾನೆ, ನೀವು ಬದುಕಿದ್ದೀರಾ, ಅವೆಲ್ಲ ಹೊಡಿತವ್ರೆ, ಅವೆಲ್ಲ ನಿಜ ಅಲ್ಲ ತಾನೆ?
ಮತ್ತೆ ಬರ್ತೀನಿ
ಇಲ್ಲ ಮತ್ ಸಿನಿಮಾ ಅದು ಕತೆ ಹೌದಂತ ಪ್ರಾಮಿಸ್ ತಾನೆ. ಆಮೇಲೆ ತಿರ್ಗಾ ಅದು ಯಾರೋ ಆಮೇಲೆ ತಿರ್ಗಾ ಫುಲ್ ಹತ್ಕೊಂಡ್ ಹತ್ಕೊಂಡೆ ಇಂಟರ್ವ್ಯೂ ಕೊಟ್ಟಿದ್ದಾರೆ. ಹಾ, ಹತ್ಕೊಂಡ್
ಹಾ, ಓಕೆ.
ಆಮೇಲೆ ಎಷ್ಟು ದಿವಸ ಆಗಿದೆ ಮುಂಚೆ ಸಿನಿಮಾ ಜನ ಎರಡೆರಡು ಸಾರಿ ಮೂರ್ ಮೂರ್ ಸಾರಿ ನೋಡ್ತಾರೆ.
ಹತ್ಕೊಂಡು ಇಂಟರ್ವ್ಯೂ ಕೊಟ್ಟಿದ್ದಾರೆ.
ಈಗ ಜನ ಏನು ಒಂದ್ ಸಾರಿ ನೋಡಿದ್ರೆ "Nice film, very good ma'am,
ಹ್ಮ್ ಒಂದ್ಸರಿ ನೋಡ.
One time watchable ಅಂದ್ಬಿಟ್ಟು ಹೊಡ್ತಾರೆ.
very nice" ಅಂತ ಹೇಳ್ತಾರೆ. ನಮ್ ಸಿನಿಮಾಗೆ ರಿಪೀಟ್ ಆಗಿ ಬರ್ತಾ ಇದಾರೆ ಅಂದ್ರೆ ಅವ್ರು ಟಚ್ ಆಗಿದೆ, ಕನೆಕ್ಟ್ ಆಗಿದೆ ಏನೋ.
ಹ್ಮ್ ಹ್ಮ್
ಅಂಡ್ ಇನ್ನೊಂದು ವಿಶೇಷ ಅಂದ್ರೆ ಪ್ರತಿ ಸರಿ ನೋಡ್ತಾ ಅವ್ರಿಗೆ ಗೊತ್ತು ಈ ಕ್ಯಾರೆಕ್ಟರ್ ಏನಾಗತ್ತೆ, ಈ ಕ್ಯಾರೆಕ್ಟರ್ ಏನಾಗತ್ತೆ ಅಂತ. ಆದ್ರೂ ನೆಕ್ಸ್ಟ್ ಟೈಮ್ ನೋಡಿದಾಗ ಅದೇ ಕಣ್ಣಿಗೆ ಅಲ್ಲೇ ಬರುತ್ತೆ. ಅಲ್ಲೇ ಅಷ್ಟು ನೋಡಿದ್ರು ಎವ್ರಿ ಟೈಮ್ ಫೀಲ್ ಫ್ರೆಶ್.
ಇನ್ನೊಂದು ಮಮತಾ, ನಮ್ಮ ನಿರ್ದೇಶಕರು ಪ್ರತಿ ಪಾತ್ರಗಳಿಗೂ ಅಭಿನಯಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಇವ್ರದ್ದು ದೊಡ್ಡದು, ನನ್ ಸಣ್ಣದು, ಅವ್ರದ್ದು ಹಾಗೆ ಫುಲ್ ನೀವು ಏನ್ ಪರ್ಫಾರ್ಮ್ ಮಾಡ್ತೀರಾ ಅದು ಅವ್ರು ಹೇಳ್ತಾರಲ್ಲ, ಸರ್ ನಾನು ಚೆನ್ನಾಗಿ ಮಾಡಿದ್ದೀನಾ ಅಷ್ಟೇ. ಆ ಥರ.
ಅದಿರತ್ತೆ
ಅಂದ್ರೆ ಅಷ್ಟು ಪೇಷಂಟ್ ಆಗಿ ಅಷ್ಟು ಸಮಾಧಾನ ಚಿತ್ತದಿಂದ ನಮ್ಮ
ನಿಮ್ಗೆ ಅನ್ಸಿದ್ಯಾ ಯಾವಾಗಾದ್ರೂನು ನಾನ್ ಚೆನ್ನಾಗ್ ಮಾಡ್ತಿದ್ದೀನಾ ಇಲ್ವಾ ಏನು?
ಪ್ರತಿದಿನ ಪ್ರತಿ ಅಲ್ಲಿ ನಡೆದಿದ್ದೆಲ್ಲ ಇದೆ.
ನೋ, ಗೊತ್ತಾಗ್ತಾ ಇದೆ ರಿಯಾಕ್ಷನ್ಸ್.
ರಿಯಾಕ್ಷನ್ ನಮ್ಗೆ ಸಿಗಲ್ಲ.
ಹಾ.
ಏ ನೀನ್ ಚೆನ್ನಾಗ್ ಮಾಡ್ಲಿಲ್ಲ ಅಂತ ಬೈದ್ರೆ ಅದೊಂಥರ ಅರ್ಥ ಆಗುತ್ತೆ.
ಹ್ಮ್.
ಇವ್ರು ಏನು ಇಲ್ಲ, ಸಾಕು ಅನ್ನೋ ತರ ಅಥವಾ ಬೇಕು ಅನ್ನೋ ತರ, ಓಕೆ ಅನ್ನೋ ತರ ಅಷ್ಟೇ.
ಹ್ಮ್ ಓಕೆ ಸರ್, ಓಕೆ ಅಷ್ಟೇ ಸರ್ ಅಂತಿದ್ದೀರಾ ಸರ್, ಚೆನ್ನಾಗ್ ಬಂತ.
ಓಕೆ.
ಹ್ಮ್ ಓಕೆ ಸರ್.
ಮಾಡಿ ಮಾಡಿ ಮಾಡಿ
ಅದಕ್ಕೆ ಎಲ್ಲಾ ಪಾತ್ರಧಾರಿಗಳಿಗೂ ಈಕ್ವಲ್ ಆಗಿದೆ ಅವಕಾಶ, ಎಲ್ಲರೂ ಪರ್ಫಾರ್ಮ್ ಮಾಡಿದ್ದಾರೆ.
ಅಯ್ಯೋ.
ಆ ಹೆಮ್ಮೆ ನಮ್ಗಿದೆ. ಹಾಗಾಗಿ ಈ ಚಿತ್ರ ನೂರು ಶತದಿನ ಕಾಣ್ಲೇಬೇಕು ಮಮತಾ.
ಹ್ಮ್
ಇದನ್ನ ಬಹಳ ಆಸೆಗಣ್ಣಿನಿಂದ ಕಾಯ್ತಾ ಇದೀವಿ ಪ್ರತಿದಿನ. ಹಂಗಾಗ್ಲಿ, ದೇವ್ರ ಕೃಪೆ ಹಂಗಿರ್ಲಿ, ಚೇಂಬರ್ನವ್ರು ನಮ್ಮ ಹೆಲ್ಪ್ ಮಾಡ್ಲಿ.
ಹ್ಮ್ ಹ್ಮ್
ಎಷ್ಟೋ ಜನ ಸೆಲೆಬ್ರಿಟೀಸ್ ಬಂದು ನಮ್ಮ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ.
ಹೌದು.
ನೋಡಿರೋ ಒಂದು ಹತ್ತು ಹತ್ತು ಸಾವಿರ ಹತ್ತು ಇಪ್ಪತ್ತು ಸಾವಿರ ಹತ್ತು ಹದಿನೈದು ಸಾವಿರ ಜನ ಸಿನಿಮಾನ ವೀಕ್ಷಣೆ ಮಾಡಬಹುದು. ಒಂದೇ ಒಂದು ನೆಗೆಟಿವ್
ನೆಗೆಟಿವ್
ನಿಮಗೆ ಫೀಡ್ಬ್ಯಾಕ್
ಫೀಡ್ಬ್ಯಾಕ್ ನಮ್ಗೆ ಬಂದಿಲ್ಲ.
ಯೋಗಿ ಸರ್ ಕೂಡ ಬಂದು ನೋಡಿದ್ರು ರೀಸೆಂಟ್.
ಯೋಗಿ ಸರ್
ಹೌದು,
ನಿನ್ನೆ ಆ ದಿನಗಳು ಚೇತನ್ ಸರ್ ಬಂದ್ ನೋಡಿದ್ರು,
ಬಂದ್ರು.
ರೂಪಿಕಾ ಬಂದಿತ್ತು, ಯೋಗಿ.
ರೂಪಿಕ್ ಅವ್ರು ಬಂದ್ರು, ನಿರೂಪ್ ಭಂಡಾರಿ ಸರ್ ಬಂದಿದ್ರು,
ಇವತ್ತು ಹೆಚ್ಚು ಸೆಲೆಬ್ರಿಟೀಸ್ ಬಂದಿದ್ದಾರೆ,
ಹಾ, ಓಕೆ.
ಬರ್ತೀವಿ.
ಸಿನಿಮಾ ನೋಡ್ತಾ ಇದ್ದಾರೆ, ಅವರಿಂದೆಲ್ಲ ಫೀಡ್ಬ್ಯಾಕ್ ಬರುತ್ತೆ. ಹಾಗಾಗಿ ಕನ್ನಡದ ಜನತೆ ಮತ್ತೊಮ್ಮೆ ಕೇಳ್ತೀನಿ, ಕನ್ನ ಕರ್ನಾಟಕದ ಜನತೆ ನೀವೆಲ್ಲ ಬಂದು ಒಂದು ಒಳ್ಳೆ ಚಿತ್ರವನ್ನು ವೀಕ್ಷಣೆ ಮಾಡಿ, ಒಂದು ಕನ್ನಡ ಚಿತ್ರರಂಗವನ್ನು ಉಳಿಸೋ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಸಹಕಾರ ನಮ್ಗೆ ಬಹಳ ಮುಖ್ಯ. ಒಂದು ಸಲ ಸಿನಿಮಾ ನೋಡಿ, ಒಂದು ಸಲ ಸಿನಿಮಾ ನೋಡಿ ಸಾಕು, ಆಮೇಲೆ ನೀವು ಎರಡನೇ ಸಲ ಬರ್ದಿದ್ರೆ ಆಮೇಲೆ ಹೇಳಿ, ಅಷ್ಟು ನಿಮ್ಮನ್ನ ಅಟ್ರಾಕ್ಟ್ ಮಾಡುತ್ತೆ ಜನರಲ್ ಸಬ್ಜೆಕ್ಟ್.
ಅವ್ರನ್ನ ಕರೆಸದೆ ಆಡಿಯನ್ಸ್ ನ ಥಿಯೇಟರ್ ಕರೆಸದೆ ನಾವು ಬಿಡಲ್ಲ ಮೇಡಮ್. ಅವ್ರಿಗೆ ನಮ್ ಸಿನಿಮಾ ತೋರಿಸ್ಲೇಬೇಕು, ತೋರ್ಸೇ ತೋರಿಸ್ತೀವಿ.
ಥಿಯೇಟರ್ ಅಲ್ಲೇ.
ಹೇಳಿದ್ರಲ್ಲ, ಹೋರಾಟ ಮಾಡೋರು ಡಿಸೈಡೆಡ್, ನಮ್ ಟೀಮ್ ಇಡೀ ತಂಡ ಡಿಸೈಡೆಡ್. ಈಗ ಅವ್ರಿಗೆ ಕನ್ಫ್ಯೂಷನ್ ಇರ್ಬೋದು ಆಡಿಯನ್ಸ್ಗೆ, ಈ ಒಳ್ಳೆ ಚಿತ್ರನ ಇಲ್ವಾ, ಸುಮ್ಮನೆ ಪ್ರಮೋಷನ್ಸ್ ಏನ್ ಮಾಡ್ತಾ ಇದಾರೆ, ಏನ್ ನಡೀತಾ ಇದೆ ಅಂತ. ಬಟ್ ನಮ್ಮ ಹೋರಾಟ ನೋಡಿದ್ಮೇಲೆ ಒಂದಷ್ಟು ಜನ ಬಂದು ನೋಡ್ತಾರೆ, ಅವಾಗ ಗೊತ್ತಾಗುತ್ತೆ ಈ ಸಿನಿಮಾ ತಾಕತ್ತೇನಿತ್ತು, ನಾವ್ ಯಾಕೆ ಬಿಗಿನಿಂಗ್ ಅಲ್ಲಿ ಇವ್ರು ಸಪೋರ್ಟ್ ಮಾಡಿಲ್ಲ ಈ ತಂಡಕ್ಕೆ ಅಂತ. ಸೊ ಬರ್ಲಿ ಅಂದ್ರೂ ಸಮಸ್ಯೆ ಇಲ್ಲ, ಅವ್ರು ಬರ್ಲಿ ಅಂದ್ರೂ ಸಮಸ್ಯೆ ಇಲ್ಲ, ನಾವು ಹೋರಾಟ ಮಾಡ್ತಾ ಇರ್ತೀವಿ. ಬಂದೇ ಬರ್ತಾರೆ, ಒಂದಿನ ಅವರು ಕರ್ಬಿಟ್ಟು ಬಂದೇ ಬರ್ತಾರೆ.
ಹೋರಾಟ.
ಚೇತನ್ ಸರ್ ಮಾತು ಕಂಟಿನ್ಯೂ ಮಾಡ್ತೀನಿ. ಸೆಲೆಬ್ರಿಟೀಸ್ ಎಲ್ಲ ಬಂದ್ರು ಅಂತ ಹೇಳಿದ್ರು. ಯೋಗಿ ಸರ್ ಬಂದ್ರು, ಚೇತನ್ ಬಿರುಗಾಳಿ ಚೇತನ್ ಸರ್ ಬಂದ್ರು, ರೂಪಿಕಾ ಮ್ಯಾಮ್ ಬಂದ್ರು, ಎಲ್ಲ ನೋಡಿದ್ರು, ಇಷ್ಟಪಟ್ರು.
ನಿರೂಪಣೆ.
ಬಟ್ ನೀವು ಬಂದಾರಿನೂ ನೋಡಿದ್ರು, ಅವರೆಲ್ಲ ಆರ್ಟಿಸ್ಟ್. ಡೈರೆಕ್ಟರ್ಸ್ ಎಷ್ಟು ಜನ ಬಂದು ಸಿನಿಮಾ ನೋಡಿದಾರೆ ನಮ್ಮ ಸಿನಿಮಾ?
ಡೈರೆಕ್ಟರ್ಸ್
ಹೌದಾ?
Directors Gajanana gang director
ನೋಡ್ತಾ ಇದಾರೆ. director Abhishek Shetty
okay.
ಅಂದೊಂದಿತ್ತು ಕಾಲ, ಅವ್ರು ಬಂದ್ಬಿಟ್ಟು
ಅವರೇ ಒಂದು ಎರಡು ನಿಮಿಷದ್ದು ವಿಡಿಯೋ ಬೈಟ್ ಮಾಡಿ ಹೋಗಿ ನೋಡಿ, ಅಕಸ್ಮಾತ್ ನಿಮ್ಗೆ ಇಷ್ಟ ಇರೋ ದುಡ್ಡು ನಾನು ಕೊಡ್ತೀನಿ,
ಹಾ, ಎಸ್.
ನಾನ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇಷ್ಟು ದೊಡ್ಡ ಮಾತು ಒಬ್ರು ಡೈರೆಕ್ಟರ್
ಓಕೆ.
ಒಬ್ರಲ್ಲ ದುಡ್ಡು ನಾನು ಕೊಡ್ತೀನಿ ಅಂದಿರೋರು ನಮ್ಗೆ ನೂರಾರು ಜನ ಸಿಗ್ತಾರೆ.
ಇನ್ನೊಬ್ರು ಡೈರೆಕ್ಟರ್ಗೆ
ದುಡ್ಡು ನಾನು ಕೊಡ್ತೀನಿ ಅಂತ ಹೇಳ್ತಿರೋ ನೂರಾರು ಜನ ನಮ್ಗಿದ್ದಾರೆ ನಮ್ಮ ತಂಡ
ಹ್ಮ್ ಹ್ಮ್
ಅಷ್ಟೇ.
ಬರೋರು.
ಅದೇ ಸೊ ಅದ ಒಂದ್ ಡೈರೆಕ್ಟರ್ ಇನ್ನೊಬ್ರು ಡೈರೆಕ್ಟರ್ ಕೆಲಸ ನಮ್ ಮೆಚ್ಚಿ ಹೇಳ್ತಾರೆ ಅಂದ್ರೆ ಈ ಮಾತು ಹೇಳ್ದಂಗೆ ವಾಪಸ್ ಕೊಡ್ತೀನಿ ಅಂತ ತುಂಬಾ ದೊಡ್ಡ ಮಾತು.
ಯಾರು ಹೇಳ್ತಾರೆ
ಹೌದು.
ಅಂಡ್ ಡೈರೆಕ್ಟರ್ ಒಬ್ಬ ಡೈರೆಕ್ಟರ್ ಅವನ್ ಪಾಯಿಂಟ್ ಆಫ್ ವ್ಯೂ, ವೀರೇಶ್ ಸರ್ದು ಒಂದು ಇಮ್ಯಾಜಿನೇಷನ್ ಅವ್ರು ಹೇಳಿದ್ರು, ನಾನು ಮಾಡಿದ್ರು ಬರೀ ಸಿಕ್ಸ್ಟಿ ಪರ್ಸೆಂಟ್ ಬಂದಿದೆ, ಇನ್ನೂ ಫಾರ್ಟಿ ಪರ್ಸೆಂಟ್ ಬರ್ಬೇಕು. ಬಟ್ ಈ ಸಿಕ್ಸ್ಟಿ ಪರ್ಸೆಂಟ್ ಅಲ್ಲಿ ಬೇರೆ ಡೈರೆಕ್ಟರ್ಸ್ ಎಲ್ಲ ಇಂಪ್ರೆಸ್ ಆಗ್ಬಿಟ್ಟಿದ್ದಾರೆ, ಗುರು ಏನ್ ಗುರು ಈ ಸಕ್ಕದ ಸಿನಿಮಾ ಡೈರೆಕ್ಟರ್
ಡೈರೆಕ್ಟರ್ ಡೈರೆಕ್ಟರ್ಸ್ದೇ ಇಂಪ್ರೂವೈಸ್ ಆಗೋದು ದೊಡ್ಡ ವಿಷಯ.
ಮೇಡಮ್, ಹೊಟ್ಟೆ ಉರಿ ಜಾಸ್ತಿ ಈಗಿನ ಕಾಲದಲ್ಲಿ. ಬಟ್ ಒಂದು ಸಿನಿಮಾ ಮೆಚ್ಕೋತಾರೆ ಅಂದ್ರೆ ಅದು ಲಿಮಿಟ್ ಮೀರಿ ಸಿನಿಮಾ ಇದೆ ಅಂತ ಅಲ್ವಾ?
ಹಾ, ಹೌದೌದು ಹೌದು, ಕರೆಕ್ಟ್.
ಒಂದು ಸಿನಿಮಾ ಅವನನ್ನು ಸ್ಯಾಟಿಸ್ಫೈ ಮಾಡ್ತಿದ್ದಾನೆ ಅನ್ನೋ ಈಗೋ ಮೀರಿ ಆ ಸಿನಿಮಾ ಇದೆ ಅಂತ.
ಹೌದು ಹೌದು. ಹಾಗೆ ಇವಾಗ ಹೇಳ್ತಿದ್ವಿ ಕ್ರಾಂತಿ ಎಬ್ಸಕ್ ಹೋಗ್ತಿದ್ದೀರಾ ಅಂತ ಹೇಳಿ.
ಖಂಡಿತ ಕ್ರಾಂತಿ ನೋಡಿ, ಈಗ ಗೊತ್ತಾಯ್ತಲ್ಲ, ಈಗ
ಈಗ ಅದೇ ಈಗ ಕ್ರಾಂತಿಕಾರ, ಕನ್ನಡದ ಕ್ರಾಂತಿಕಾರ ಕರವೇ ನಾರಾಯಣ್ ಗೌಡ್ರು ಬರ್ತಿದ್ದಾರೆ ಅಂತಾನು ಇವಾಗ ಸುದ್ದಿ ಬಂತು. ಅದ್ರ ಬಗ್ಗೆ ನಿಮ್ ರಿಯಾಕ್ಷನ್? ಯಾಕಂದ್ರೆ ಕನ್ನಡ ಕ್ರಾಂತಿ ಅಂದಿದ ತಕ್ಷಣ ನಮ್ಗೆ ನೆನಪಾಗದೆ ಕರವೇ ನಾರಾಯಣ್ ಗೌಡ್ರು. ಈಗ ನಿಮ್ಮ ಕ್ರಾಂತಿಗೆ ಅವರು ಕೂಡ ಕೈ ಜೋಡಿಸ್ತಿದ್ದಾರೆ, ಎಷ್ಟು ಖುಷಿ ಅನ್ಸುತ್ತೆ?
ಈಗ ನಾವು ನಮ್ಮ ನಮ್ಮ ಸಿನಿಮಾ ತಾಕತ್ತು ಸರ್ ಹೇಳ್ದಂಗೆ ಡೈರೆಕ್ಟರ್ ಸರ್, ನಮ್ಮ ಸಿನಿಮಾ ತಾಕತ್ತದು. ಸೊ ಟ್ರೈ ಮಾಡ್ತಾ ಇದ್ವಿ ನಾರಾಯಣ ಗೌಡ್ರು ಸರ್ಗೆ, ಅವರ ಸುತ್ತಮುತ್ತ ಎಲ್ಲರಿಗೂ ಹೇಳ್ತಾ ಇದ್ವಿ, ಯಾವ್ದೋ ಒಂದು ಆವರೇಜ್ ಸಿನಿಮಾ ಮಾಡಿರ್ತಾರೆ, ಸುಮ್ನೆ ನಮ್ಗೆ ತೋರ್ಸ್ಬೇಕು, ಸುಮ್ನೆ ಇಲ್ದಿರೋ ಅದು ತಾಕತ್ ಇಲ್ದಿರೋ ಸಿನಿಮಾ ಪುಷ್ ಮಾಡಿಸ್ಬೇಕು ಅಂತ ಅನ್ಕೊಂತಿದ್ದಾರೆ ಅಂತ ಅವ್ರು ಸುಮ್ನೆ ಒಂದೆರಡು ದಿನ ಆ, ಬರ್ತೀನಿ ಅಂತ ಹೇಳಿದ್ರು. ಬಟ್ ಈಗ ಸಿನಿಮಾ ಸ್ಪ್ರೆಡ್ ಆಗ್ತಿರೋದು ನೋಡಿ, kannada ಅಂದ್ರೆ ತುರಿಯೋ ಮನ್ಸವ್ರದ್ದು.
ಹಾ,
ಯಾವ್ದೇ kannada ಕನ್ನಡಕ್ಕೆ ಕುತು ಬರ್ತಾ ಇದೆ ಏನೇ ಅಂದ್ರು ಫಸ್ಟ್ ಹೋರಾಟಕ್ಕೆ ಹೋಗೋದೇ ಅವರೇ ನಾರಾಯಣ ಗೌಡ್ರು ಸರ್.
ಎಸ್, ಹೌದು.
ಈಗ kannada ಸಿನಿಮಾ ಒಂದೇನೋ ಆಗ್ತಾ ಇಲ್ಲ, ಒಂದು ಕಷ್ಟದಲ್ಲಿದೆ, ಸಿನಿಮಾ ತುಂಬಾ ಚೆನ್ನಾಗಿದೆ ಅಂತ ಕಷ್ಟದಲ್ಲಿದೆ ಅಂತ ಗೊತ್ತಾಗಿದ ತಕ್ಷಣ ಈಗ ಬರ್ತಾ ಇದಾರೆ ನೋಡಿ ಅಷ್ಟೇ.
ಹ್ಮ್ ಹ್ಮ್
ಅವ್ರು ಬಂದ್ರ ಅಂದ್ರೆ ನಮ್ಗಿನ್ನ ಆನೆ ಬಲ, ಆನೆ ಬಲ ಹೋರಾಟ ನೋಡಿ ಈಗ ಬರ್ತಾ ಇದಾರಲ್ಲ, ಹೋರಾಟ ಸ್ಟಾರ್ಟ್.
kannada ತಟ್ಟನೆ
ಇನ್ನು ಹೋರಾಟ ಇವತ್ತು ಕನ್ನಡ ಕರುನಾಡ ಸೇನೆ ಒಂದು ಇಪ್ಪತ್ತು ಜನ ಬಂದ್ಬಿಟ್ಟು ಸಿನಿಮಾ ನೋಡ್ತಾ ಇದಾರೆ, ಸಿನಿಮಾ ಸಖತ್ ಸೌಂಡ್ ಆಗ್ತಾ ಇದೆ ಅಂದ್ಬಿಟ್ಟು ಅವ್ರು ನಮ್ ಜೊತೆ ಬರ್ತಾ ಇದಾರೆ.
ಓಕೆ,
ಇನ್ನು ಮುಗೀತು ಮೇಡಮ್, ಇನ್ನು ಜನ ಜನ ನಾವ್ ಯಾವಾಗ ಬಂದು ಸಿನಿಮಾ ನೋಡ್ತೀವಿ ಅಂತ ಅನ್ಸ್ಬೇಕು ಅವ್ರಿಗೇನೆ.
ಒಟ್ಟು ಕನ್ನಡದ ಕ್ರಾಂತಿ ಎದೊಳ್ತಾ ಥಿಯೇಟರ್ ಅಂದ್ರೆ ಟಿಕೆಟ್ ಹುಡುಕ್ಬೇಕು, ಆ ರೇಂಜಿಗೆ ಸಿನಿಮಾ ಹೋಗ್ಬೇಕನ್ನೋದು.
ಆಗುತ್ತೆ ಮೇಡಮ್, ಆಗುತ್ತೆ, ಖಂಡಿತ ಆಗುತ್ತೆ, ಬಿಡುತ್ತೆ, ನಾವು ಮಾಡ್ತೀವಿ ಅಷ್ಟೇ.
ನಮ್ಮದೇ ಸಿನಿಮಾ, ನಮ್ಮ ಸಿನಿಮಾಯಿಂದ ಶುರು ಆಗಿ ಎಲ್ಲಾ kannada ಸಿನಿಮಾ ಅದೇ,
ಹಾ
ಹೌದು,
ಎಲ್ಲರೂ ಎಲ್ಲರೂ
ಎಲ್ಲಾ kannada ಸಿನಿಮಾಗಳು ಬರ್ತವೆ, ಎಲ್ಲ ನೋಡ್ಬೇಕು. ನಾವು ಅದೇ ಸರ್ ಹೇಳಿದಂಗೆ ಎಲ್ಲಾ ಸಿನಿಮಾ ನೋಡಿ, ಫಸ್ಟ್ kannada ಸಿನಿಮಾ, ಆ ನಂತರ ಬೇರೆ ಸಿನಿಮಾಗಳು.
Kannada cinema
ಅಂಡ್ ಅದಕ್ಕೆ ನಮ್ಮ ಥಿಯೇಟರ್ ಅವರು ನಮ್ಗೆ ಸಾಥ್ ಕೊಡ್ಬೇಕು, ಈ ಮಲ್ಟಿಪ್ಲೆಕ್ಸಸ್ ಅವರು ಆಗಿ.
ಮೇನ್ ಇಂಪಾರ್ಟೆಂಟ್.
ಯಾಕಂದ್ರೆ ಸಿ ಹುಟ್ಟಿದ ತಕ್ಷಣ ಮಗು ನಡಿಯಕ್ಕಾಗಲ್ಲ, ಅದಕ್ಕಾದ ಟೈಮ್ ಟೈಮ್ ಕೊಡ್ಬೇಕು.
ಟೈಮ್ ಕೊಡ್ಬೇಕು,
ಇದೊಳುತ್ತೆ ಫಸ್ಟ್ ಕ್ರಾಲ್ ಮಾಡುತ್ತೆ, ಆಮೇಲೆ ಸ್ವಲ್ಪ, ಆಮೇಲೆ ಇದ್ರೆ ಆಮೇಲೆ ಓಡುತ್ತೆ. ಅದೇ ರೀತಿ ನಮ್ಮ ಸಿನಿಮಾ ಓಡೇ ಓಡುತ್ತೆ.
ಅಟ್ಲೀಸ್ಟ್ ನಿಲ್ಲೋಕಾದ್ರೂ ಬಿಡಿ ಅಂತ.
ಅದಕ್ಕೋಸ್ಕರ ಬಿಡಿ, ಸ್ವಲ್ಪ ಟೈಮ್ ಕೊಡಿ ಕೊಡಿ, ಗ್ಯಾರಂಟಿ ಗೆಲ್ತೀವಿ. ಈಗ ನಾರಾಯಣ್ ಸರ್ ಬಂದಾದ್ಮೇಲೆ ಇನ್ನು ಬೇರೆ ಲೆವೆಲ್ ಸ್ಟಾರ್ಟ್ ಆಗುತ್ತೆ.
ಮುಗೀತು, ಇನ್ನ ಸರಿ ಇಷ್ಟ ಆಗತ್ತೆ, ಮೆಚ್ಕೊಂಡ್ಬಿಡ್ತಾರೆ ಸಿನಿಮಾನ. ಆಮೇಲೆ ಇನ್ಯಾರು ನಮ್ಮನ್ನ ಟಚ್ ಮಾಡಕ್ ಹೋಗಲ್ಲ ಥಿಯೇಟರ್ ಅವರು.
ಅಂಡ್ ಆಸ್ ಆಗಿ ಹಾ ಹೇಳಿ
ಆಮೇಲೆ. ಕನ್ನಡದ ಜನತೆಯಲ್ಲಿ ಪ್ರಾರ್ಥನೆ, ತಾವಾಗಿ ನೀವಾಗಿ ಒಬ್ರು ಬಂದು ಸಿನಿಮಾ ನೋಡಿ.
ಆಮೇಲೆ ನೀವೇ ಹೇಳಿ.
ಪರಭಾಷೆ ಪರಭಾಷಾ ವ್ಯಾಮೋಹ ಇರಲಿ, ಬೇಡ ಅನ್ನಲ್ಲ. ಈಗ ನಾವು ಬೇರೆ ಭಾಷೆನ ಇಷ್ಟಪಡ್ತೀವಿ, ಬೇರೆ ಸಿನಿಮಾಗಳನ್ನ ನೋಡ್ತೀವಿ, ಆದರೆ ಕನ್ನಡ ಸಿನಿಮಾವನ್ನ ತಪ್ಪದೇ ನೋಡ್ತೀವಿ. ಕಾರಣ ಕನ್ನಡ ಭಾಷೆ ಉಳಿಬೇಕು, ಕನ್ನಡತನ ಉಳಿಬೇಕು ಅನ್ನೋ ಉದ್ದೇಶ ಅಷ್ಟೇ.
ಆಸ್ ಅನ್ ಆರ್ಟಿಸ್ಟ್ ಆಗಿ ನಾವು ಇನ್ನೊಂದು ಹೇಳ್ತೀನಿ, ನಮ್ಮ ಸಿನಿಮಾದಲ್ಲಿ ನನ್ನ ಸೀನ್ಸ್ ಎಲ್ಲ ಬಿಟ್ಟಾದ್ರು ನನ್ನ ಸಿನಿಮಾದಲ್ಲಿ ತುಂಬಾ ಇಷ್ಟ ಆಗೋದು ಒಂದೊಂದು ಸೀನ್ಗಳು ಒಬ್ರೊಬ್ರು ಒಂದು ಹೇಳ್ತೀನಿ. ನಮ್ಮ ಹೀರೋಸ್ ಅಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಆ ತಿಂದಾಗ್ಬಿಡ್ತಾರೆ. ಅದು ಕ್ಲೈಮ್ಯಾಕ್ಸ್ ಅಲ್ಲಿ ಎಂತ ಪರ್ಫಾರ್ಮೆನ್ಸ್ ಇದೆ ಅಂದ್ರೆ ಎಂತ ಪರ್ಫಾರ್ಮೆನ್ಸ್, ಲೈಕ್ ನೋ ವರ್ಡ್ಸ್. ನಾನು ನೋಡಿ ಒಂದ್ಸರಿ ಹೊಟ್ಟೆ ಉರಿಯುತ್ತೆ, ಈ ತರ ನಮಗೂ ಸಿಗ್ಬೇಕಾಗಿತ್ತಲ್ಲ ಅಂತ, ಇರಬೇಕು ಅಂತ ಅನ್ಸುತ್ತೆ.
ಪಾತ್ರಗಳು ಹ್ಮ್
ಅದು ನಮ್ಮ ಹೀರೋ ಪ್ರತಿ ಫ್ರೇಮ್ ಎಷ್ಟು ಸುಂದರವಾಗಿ, ಎಷ್ಟು ಅದ್ಭುತವಾಗಿ, ಸಟಲ್ ಆಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ.
ಆಕ್ಟ್ ಮಾಡಿ.
ಬಟ್ ಅನ್ಫಾರ್ಚುನೇಟ್ಲಿ ಅವ್ರ ನಮ್ಮ ಜೊತೆ ಇಲ್ಲ. ನಮ್ಮ ಚೇತನ್ ಸರ್ ಎಸ್ಪೆಷಲಿ ಅವ್ರದ್ದು ಎಲ್ಲರೂ ಹೇಳ್ಬಿಟ್ಟವ್ರು ಸಾಯ್ತಾರಂತ. ಆ ಸಾಯೋ ಸೀನ್ ಮುಂಚೆ ಒಂದು ಅಂದ್ರೆ ಒನ್ ಆರ್ ಟೂ ಮಿನಿಟ್ಸ್ ಒಂದು ಸೈಲೆಂಟ್ ಏನು ಅವ್ರ ಎಕ್ಸ್ಪ್ರೆಷನ್ ಅಂದ್ರೆ ಡೈಲಾಗ್ಸ್ ಇಲ್ಲ, ಬಟ್ ಒಂದು ಎಕ್ಸ್ಪ್ರೆಷನ್ಸ್ ಕೊಟ್ಟಿದ್ದಾರೆ, ಅದ್ಭುತವಾಗಿದೆ.
ಹ್ಮ್
ನಾನು ಆಸ್ ಅನ್ ಆರ್ಟಿಸ್ಟ್ ಆಗಿ ನಾನು ಅದ್ ನೋಡಿದಾಗ ನಾನು ಕೆಲವೊಂದು ತುಂಬಾ ತುಂಬಾ ಸಣ್ಣ ಥಿಂಗ್ ನಾನು ತುಂಬಾ ಅಬ್ಸರ್ವ್ ಮಾಡ್ತೀನಿ. ಅದೊಂದು ಜಗಳ ಆಗುತ್ತೆ ಅವ್ರ ಹೆಂಡತಿದು, ಮತ್ತೆ ಅದಾದ್ಮೇಲೆ ಅದೊಂದು ಅವ್ರದ್ದು ಆ ಮನಸ್ಸಲ್ಲಿ ಏನ್ ಯೋಚನೆ ಮಾಡ್ತಾರೆ, ಅದೊಂದು ಇಮೋಷನ್ಸ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಬರೀ ಕಣ್ಣಲ್ಲಿ ಆಕ್ಟ್ ಮಾಡ್ಬೇಕಾಗತ್ತೆ ಆ ಟೈಮಲ್ಲಿ, ಅದು ಮಾಡಿ
ಡೈರೆಕ್ಟರ್ ಸರ್ ಮೊನ್ನೆ ಒಂದು ಮಾತು ಹೇಳಿದ್ರು, ಎಡಿಟ್ ಮಾಡ್ಬೇಕಾದ್ರೆ ಆ ಸೀನ್ಗೆ ನನ್ನ ಕಣ್ಣಲ್ಲಿ ನೀರು ಬಂತು ಅಂತು ಅಂದ್ರು. ಅವತ್ತು ನನಗೆ
ಅವತ್ತು ಸಾರ್ಥಕ.
ಗೆದ್ವಿ ಅಂತ.
ಸಾರ್ಥಕತೆ, ಅದು ಕಂಪ್ಲೀಟ್ ಸಾರ್ಥಕತೆ. ಮತ್ತೆ ಆ ಸೀನ್ ನೋಡ್ಬೇಕಾದ್ರೆ ನಂಗೆ ಪ್ರತಿ ಸರಿ ನೀರು ಬರುತ್ತೆ ನನಗೆ ಪರ್ಟಿಕ್ಯುಲರ್ಲಿ.
ನಿಮ್ ಸೀನ್ ನಿಮ್ ಸೀನ್ ನೀವೇ.
ನಾನು ನಾನು ಚೇತನಾಗಿ ನೋಡ್ತಾ ಇಲ್ಲ, ಆಕ್ಚುಲಿ ಒಬ್ಬ ಕಲಾವಿದ ಅನ್ನೋದು ಚೇತನಾಗೇ ನೋಡ್ತಾನೆ, ಬಟ್ ನಾನು ಆ ಪಾತ್ರನ ಹರೀಶ್ನಾಗಿ ನೋಡ್ಬಿಡ್ತೀನಿ.
ಹ್ಮ್ ಹ್ಮ್
ಹರೀಶ್ನಾಗಿ ನೋಡಿದಾಗ ನನ್ಗೆ ನಿಜವಾಗ್ಲೂ ಪ್ರತಿ ಸರಿ ಕಣ್ಣಲ್ಲಿ ನೀರು ಬರುತ್ತೆ. ಇದು ಅತಿರೇಕ ಅಲ್ಲ, ಒಂದು ವಾಸ್ತವತೆ. ನನ್ಗೆ ಆಗಿರೋ ಫೀಲಿಂಗ್ ಹೇಳ್ತೀನಿ.
ಓವರ್ ಆಲ್.
ಯಾವ ಸಿನಿಮಾ ಬಗ್ಗೆ ನಾವೇ ಯಾಕೆ ಸರ್ ಕಲಾವಿದರಾಗ್ಬಿಟ್ಟು ಯಾವ ಸಿನಿಮಾ ಏನು ಹೊಗಳೇನ್ ಮಾಡೋದು?
ಹ್ಮ್
ನಮ್ಮ ಸಿನಿಮಾ ಅಂತ ಹೊಗಳೋದಂತಲ್ಲ. ಈ ಸಿನಿಮಾ ಒಂದು ಕನ್ನಡ ಸಿನಿಮಾಗ ನೋಡ್ತಾ ಇದೀವಿ ಅಷ್ಟೇ, ನಮ್ಮ ಸಿನಿಮಾಗ ನೋಡ್ತಾ ಇಲ್ಲ, ಕನ್ನಡ ಸಿನಿಮಾಗ ನೋಡ್ತಾ ಇದೀವಿ.
ಹ್ಮ್ ಅದೇ ಸರ್, ಇವಾಗ ನಾರ್ಮಲ್ ಅವಾಗ್ಲೇನು ಹೇಳ್ತಿದ್ದೆ, ಇವಾಗ ಸಿನಿಮಾ ರಿಲೀಸ್ ಆಯ್ತು, ಒಂದಿನ ಬಂದ್ರು, ಡ್ಯಾನ್ಸ್ ಮಾಡಿದ್ರು, ಹೋದ್ರು ಅಷ್ಟೇ. ಬಟ್ ಸಿನಿಮಾಗೋಸ್ಕರ ಇಷ್ಟು ಕಲಾವಿದ್ರು ನಿಂತಿದ್ದೀರಾ ಅಂತ ಹೇಳಿದ್ರೆ ಆ ಸಿನಿಮಾ ಪವರ್ ಏನು ಅನ್ನೋದು ಇದ್ರಲ್ಲೇ ಗೊತ್ತಾಗುತ್ತೆ. ನಿಮ್ಮ ಸಿನಿಮಾಗೆ ಏನ್ ನೀವು ಈ ಕ್ರಾಂತಿ ಮಾಡಕ್ ಏನ್ ಹೊರಟಿದ್ದೀರಾ, ಈ ಕ್ರಾಂತಿಗೆ ಇನ್ನಷ್ಟು ಬೆಂಬಲ ಸಿಗ್ಲಿ, ಇನ್ನಷ್ಟು ಒಳ್ಳೆಯದಾಗ್ಲಿ. ನಿಮ್ಮ ಸಿನಿಮಾ ಏನಿದೆ, ಏನು ಜನಗಳಿಗೆ ಏನ್ ನೀವ್ ಹೇಳಿದ್ರ ಒಬ್ರು ಬಂದ್ ನೋಡಿ ಅಂತ ಹೇಳಿ, ಒಬ್ರು ಸಾವಿರ ಜನ ಆಗ್ಲಿ, ಒಳ್ಳೇದಾಗ್ಲಿ ಇಡೀ ತಂಡಕ್ಕೆ.
Thank you, thank you, thank you so much.
Thank you thank you. ಕೊನೆಯದಾಗಿ ಇನ್ನು ಇಬ್ರು ಜನದ ಬಗ್ಗೆ ನಾನು ಹೇಳ್ಬೇಕು, ಮೂರು ಜನ ಸಾರಿ. ಒಬ್ರು ಅಂಜನ್ ಅಂತ, ಈ ಸಿನಿಮಾದಲ್ಲಿ ಒಳ್ಳೆ ಪಾತ್ರ ಮಾಡಿದ್ದಾರೆ. ಅವರು ಪಾತ್ರ ತುಂಬಾ ಲೇಡೀಸ್ಗೆ ಇಷ್ಟ ಆಗ್ಬಿಡುತ್ತೆ, ಯಾಕಂದ್ರೆ ಅವರು ಒಂದು ಮಾಡೋದ್ರಿಂದ ಅವ್ರು ಇದಾಗುತ್ತೆ. ಆಮೇಲೆ ಜಗದೀಶ್ ಅಂತ, ಅವರು ನನ್ನ ಅವ್ರ ಮಗಳ ಮುಖ್ಯ ಕ್ಯಾರೆಕ್ಟರ್, ನನ್ನ ಅಸಿಸ್ಟೆಂಟ್ ತರ ಮಾಡಿದ್ದಾರೆ, ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹಾ
ಅಂಡ್ ಯಮುನಾ ಮೇಡಮ್ ಅವ್ರ ಬಗ್ಗೆ ಹೇಳ್ಬೇಕು, ತಾಯಿ ಪಾತ್ರ ಮಾಡಿರೋದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಎಸ್ ಹಾ
ಸೊ ಯಾ ಅದೇ ಸರ್ ಹೇಳ್ದಂಗೆ ಯಾರು ಮೀರು, ಯಾರ್ ಕೆಳಗೆ, ಯಾರ್ ಎಷ್ಟ್ ಸೀನ್ ಇತ್ತು, ಯಾರು ನೀವ್ ನೋಡಾದ್ಮೇಲೆ ಎಲ್ರು ಹೇಳೋದು ಆ ಚೆನ್ನಾಗಿದೆ
ಎಲ್ಲ ಸಮಾನವಾಗಿದೆ.
ಎಲ್ಲ ಸಿನಿಮಾ ಗೆಲ್ತು, ಕಲಾವಿದ್ರು
ಸಿನಿಮಾ ಅಂತ. ಕಲಾ
ಟೀಮಲ್ಲಿ
ಸಿನಿಮಾಗೆ.
ಸಿನಿಮಾ ಅಂತ ಪಾತ್ರ, ಆ ಪಾತ್ರ
ಟೀಮಲ್ಲಿ ಎಲ್ಲರೂ ಅಷ್ಟೇ ಮೇಡಮ್. ಮುರಳಿ ಸರ್ ಅಂತ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು ದಿನ ಹೋರಾಟ ಮಾಡ್ತಾ ಇದ್ದಾರೆ ನಮ್ಮ ಜೊತೆ. ಶಿವು ಅಂತ ಆರ್ಟ್ ಡೈರೆಕ್ಟ್ರು ಅವರಾಗಿರ್ಬೋದು, ಪ್ರತಿದಿನ ಅವ್ರ ಶೂಟಿಂಗ್ ಸ್ಟಾರ್ಟ್ ಆಗಿದೆ ಪ್ರತಿದಿನ ಎಲ್ಲರಿಗೂ ಜೊತೆ ನಿಂತು ಕೆಲಸ ಮಾಡ್ತಾ ಇದ್ದಾರೆ. ಆಕಾಶ್ ಇರ್ಬೋದು, ಮಾರುತಿ ಅಂತ ಎಡಿಟರು, ಎಲ್ಲರೂ.
ಮಹೇಶ್
ತೆರೆಯ ಹಿಂದಿನ ಹೀರೋಗಳು, ನಾವು ತೆರೆಯ ಮೇಲಿನ ಹೀರೋಗಳು.
ತುಂಬಾ ಜನ ಇದ್ದಾರೆ.
ತೆರೆಯ ಮೇಲೆ ಇವಾಗ ತೆರೆಯ ಮೇಲೆ ಬಂದಾದ ಮೇಲೂ ಹೀರೋಗಳಾಗ್ತಾ ಇದ್ದೀರಾ ಪ್ರತಿಯೊಬ್ರು.
ನವೀನ್ ನವೀನ್ ಅಂತ ಇನ್ನೊಬ್ರು
ನಿಜ.
ಈಗ ನಿಮಗೆ ಸಿನಿಮಾ ಹೇಗೆ ಅನ್ಸ್ತು ಒಂದ್ಸರಿ ಹೇಳ್ಬಿಡಿ ವೀಕ್ಷಕರಿಗೆ, ಪ್ರೇಕ್ಷಕರು ಹೇಳಿದ್ರ? ಓಕೆ.
ಸೂಪರ್.
ಅಲ್ಲ, ನಾವು ಮಾತಾಡಿದ್ದು ನಾವು ಮಾತಾಡಿದ ಹತ್ತಿರಕ್ಕೆ ಅನ್ಸ್ತಾ ನಿಮ್ಗೆ?
ಸ್ಟಾರ್ಟಿಂಗ್ ಇಂಟ್ರೊಡಕ್ಷನ್
ಇಲ್ಲ ತಾನೆ?
ಇಲ್ಲ ಇಲ್ಲ, ಅದು ಆಕ್ಚುಲಿ ಆ ನಿಮ್ಮಲ್ಲಿರೋ ಜೋಶ್ ಗೊತ್ತಾಗ್ತಾ ಇದೆ. ನನ್ ಸಿನಿಮಾ ಗೆದ್ ಕೋರ್ಸ್ ಹೌದು, ಯಾಕಂದ್ರೆ ನಾನು ಸ್ಟಾರ್ಟಿಂಗ್ ತಗೋಬೇಕಾದ್ರೆ ಅದನ್ನೇ ಹೇಳಿದ್ದು, ನಿಮ್ಮ ಅಕ್ಕಪಕ್ಕದ ಕತೆನೇ ಇದು, ಬೇರೆ ಎಕ್ಸಾಕ್ಟ್ ಏನೋ ಫುಲ್ ಕಮರ್ಷಿಯಲಿ ಅನ್ನೋದೇನಿಲ್ಲ, ನಿಮ್ ಪಕ್ಕದಲ್ಲೇ ನಡೀತಿರುತ್ತೆ ಅಥವಾ ನಿಮ್ಮ ಜೀವನದಲ್ಲಿ ನಡೆದಿರುತ್ತೆ ಆ ಕತೆಯೇ ಈ ರಾಜ ರತ್ನ.
ಅಲ್ಲ, ಜೋಶಿ ಸಿನಿಮಾಗ ಅದು ಆ ಯೋಗ್ಯತೆ ಇದೆಯಲ್ವಾ?
ಜೋಶ್ ಇದೆ ಮಾ, ಸಂತೋಷ ಇದೆ ಮಮತಾ, ಜೋಶ್ ಇದೆ, ಸಂತೋಷ ಇದೆ, ಬೇಜಾರು ಇದೆ, ಕೋಪನೂ ಇದೆ.
ಅದೇ ಹೇಳಿಲ್ಲ ಸರ್, ನಿಮ್ನ ಯಂಗ್ ಯಂಗ್ ಮ್ಯಾನ್ ಅಂತ ಕರೀತಿದ್ದಾರೆ ಇಡೀ ಟೀಮ್ ಅವರು.
ಹೌದು,
ಅಲ್ಲ, ಕೋಪನೂ ಇದೆ, ಬೇಜಾರು ಇದೆ. ಕನ್ನಡ ಜನತೆ ಬಂದು ಸಿನಿಮಾಗಳನ್ನ ನೋಡಿ, ಏನೇನೋ ಆರ್ಡಿನರಿ ಸಿನಿಮಾ ಕೊಟ್ಟಿಲ್ಲ, ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ, ನೀವು ಮೆಚ್ಚುತ್ತೀರಾ ಮೆಚ್ಚುತ್ತೀರಾ ಮೆಚ್ಕೊಳ್ತೀರಾ, ಮತ್ತೆ ಒಂದ್ಸಲ ಬರ್ತೀರಾ, ಎರಡನೇ ಸಲ ಬರ್ತೀರಾ.
ನೋಡ್ತಾರೆ ಸರ್.
ಈಗಾಗಲೇ ಬಂದವರೆಲ್ಲ ಮೂರ್ ಮೂರ್ ಸಲ ನಾಲ್ಕ್ ನಾಲ್ಕು ಸಲ ಸಿನಿಮಾ ನೋಡಿದ್ದಾರೆ. ಹಾಗೆ ನೀವು ಒಬ್ರು ಬನ್ನಿ, ಒಬ್ರು ಬನ್ನಿ, ಆಮೇಲೆ ಎಲ್ಲರನ್ನು ಕರ್ಕೊಂಡ್ ಬರ್ತೀರಾ.
ಒಳ್ಳೆ ಧನ್ಯವಾದಗಳು.
ಹಿಸ್ಟ್ರಿ ಅಂತ ಹೇಳ್ತಾರೆ. ಪ್ರೇಮಲೋಕ ಸಿನಿಮಾನು ಹಿಂಗೆ ಆಗಿತ್ತು. ಸ್ಟಾರ್ಟಿಂಗ್ ಅಲ್ಲಿ ತಗೊಂಡಿರ್ಲಿಲ್ಲ ಅಂತ ವೀಕ್ಷಕರು ಸರಿ ಹೇಳಿರ್ತಾರೆ.
ಹೌದು ಹೌದು
ಸ್ಟಾರ್ಟಿಂಗ್ ಅಲ್ಲಿ ಅಷ್ಟು ಬರ್ಲಿಲ್ಲ, ಆಮೇಲೆ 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 ಸ್ಟಾರ್ಟ್ ಆಯ್ತು.
ಈವನ್ ಮುಂಗಾರು ಮುಂಗಾರು ಮಳೆನೂ ಅಷ್ಟೇ, ದುನಿಯಾ ಸೆಕೆಂಡ್ ವೀಕ್
ದುನಿಯಾ ಎಲ್ಲ ಸಿನಿಮಾ ಸ್ಟಾರ್ಟಿಂಗ್ ಅಲ್ಲಿ ಒಂದ್ಸರಿ ಸ್ಟಾರ್ಟ್ ಆದ್ಮೇಲೆ ಜಸ್ಟ್ is initial push ಬೇಕು, ಅದು ಸಿಗತ್ತೆ, ನಮ್ಮ ಸಿನಿಮಾ ಗೆಲ್ಲತ್ತೆ. ಆ ಕಾನ್ಫಿಡೆನ್ಸ್ ನಮ್ಮಲ್ಲಿದೆ. ಅಂಡ್ ನಮ್ಗೆ ಗೊತ್ತು ಕನ್ನಡ ಕನ್ನಡ
ರೋಡ್ ರೋಡ್ ನಾವು ಓಡಾಡ ಓಡಾಡದೇ ಇರೋ ತರ ಮಾಡ್ಬಿಡಿ, ಎಷ್ಟು ದೊಡ್ಡ ಸೆಲೆಬ್ರಿಟಿ ಆಗಿ ಮಾಡ್ಬಿಡಿ
ಬಟ್ ಹೌದು, ನಾವು ಮನೇಲಿ ಕೂತ್ಕೊಂಡು ನೋಡಕ್ಕೆ ನಾನ್ ನೋಡಕ್ ಖುಷಿ ಭಾಗ್ಯ ನಮ್ಗೆ
ನಾವು ಅಷ್ಟು ಕೆಲಸ ಮಾಡಿದ್ದೀವಿ, ನಿರ್ದೇಶಕರು,
ಅಲ್ಲ ಹೇಳಿದ್ದು.
Housefull, every
ನಿರ್ಮಾಣ ಅಷ್ಟು
house full ಹೌದು,
show housefull ಆಗುತ್ತೆ.
ಇದೆ, ಅಷ್ಟು ಮಾಡಿದ್ದಾರೆ ಖಂಡಿತವಾಗಿ.
ಹೌಸ್ಫುಲ್ ಆಗೋ ಭಾಗ್ಯ ನಮ್ಗೆ ಸಿಕ್ಕುತ್ತೆ ಸರ್. ಅದಕ್ಕೆ.
Thank you, thank you, thank you, thank you, thank you.
Thank you so much. ಇದಾಗಿತ್ತು ತಂಡದ ಜೋಶ್ಫುಲ್ ಮಾತುಗಳು. ನಿಮ್ಗೂ ಇದೇ ರೀತಿ ಏನಕ್ಕೆ ಈ ಮಾ- ಈ ತಂಡ ಈ ರೀತಿ ಮಾತಾಡ್ತಿದೆ, ಹಂಗಾರೆ ಸಿನಿಮಾ ಯಾವ ರೀತಿ ಕ್ಯೂರಿಯಾಸಿಟಿ ಅನ್ನೋದು ನಿಮ್ಗೆ ಬಂದೇ ಬರುತ್ತೆ. ಏನಕ್ಕೆ ಈ ತಂಡ ಮಾತಾಡ್ತಿದೆ, ಈ ತಂಡಕ್ಕೆ ಉತ್ತರ ಕೊಡೋಕ್ಕಾದ್ರೂ ಈ ಸಿನಿಮಾ ನೋಡಿ ಅಂತ ಹೇಳ್ತೀನಿ. ಮತ್ತಷ್ಟು ಸೆಲೆಬ್ರಿಟಿಗಳ ಇಂಟರ್ವ್ಯೂಗಾಗಿ ನೋಡ್ತಾ ಇರಿ ಮೀಡಿಯಾ ಬಜಾರ್.